ಸಮಾನರು ಅಂತ ತಿಳ್ಕೊಂಡು ವ್ಯವಸ್ಥೆ ಮಾಡ್ಬೇಕಾಗೈತೆಪ್ಪ ಮಗನ.
ಹೌದು ಹೌದು ಹೌದು.
ಆ ನೀ ಕಾನ್ವೆಂಟ್ದಾಗರೆ ಕಲಿ, ಅಂಗನವಾಡಿಯಾಗರೆ ಕಲಿ, ಮುಂದೆ ಯೂನಿವರ್ಸಿಟಿಗೆರೆ ಕಲಿ, ಅಪ್ಪನ ಸರ್ವಿಸ್ ಎಲ್ಲಿ ತಕ ಆತು?
ಕಲಿ ಬ್ಯಾಡಂದಿಲ್ಲ. ಹಾ ಹಾ
ಪೊಲೀಸ್ ನೌಕರಿ ತಕನ ಆಗಿ ರಿಟೈರ್ಡ್ ಹೊಂಟ.
ಹೌದ್.
ಮಗ ಏನಾದ ಒಮ್ಮೆ I A S exam ಬರೆದ D C A C S P ಆದ.
ಆದ.
ಆ ಎಸ್ ಪಿ ತಕ ಆದ. ಅಪ್ಪ ಮಾಡು ಸ್ಟೇಷನ್ ಕ ಎಸ್ ಪಿ ಆಗಿ ಬಂದಾನಪ್ಪ ಅಂದ್ರ ನಮ್ಮ ಮಗದಾನಂತೇಳಿ ಪೊಲೀಸ್ ಅಲ್ಲಿ ಅಪ್ಪ ಸುಮ್ಮನೆ ನಿಂದ್ರಾಕತ್ತೇನ?
ಆಗಕ್ ಬರಂಗಿಲ್ಲ.
ಏನ್ ಮಾಡ್ಬೇಕಾಕತಿ?
ಸೆಲೆಕ್ಟ್ ಹೊಡೆಯಬೇಕು.
ಮಗ ಬಂದ್ರು ಸ ತಿಳ್ಕೊಂಗಿಲ್ಲ, ಅಲ್ಲಿ ಎಸ್ ಪಿ ಸಾಹೇಬ್ರು ಬಂದತ್ತ ಸೆಲ್ಯೂಟ್ ಹೊಡಿಬೇಕಾಗ್ತದ.
ಹಾ ಹೌದು ಹೌದು.
ಮತ್ತ ಅಲ್ಲಿ ನನ್ನ ಮಗದಾನ ಅಂತ ತಿಳ್ಕೊಂಡ ಅಂದ್ರ
ಹಾ, ನಡ ನಡೆಯಂಗಿಲ್ರಿಪ್ಪ ಅದು.
ಅದೇನು ಕೆಡ್ತತಿ? ಸಮಾಜ ಕೆಡ್ತದ, ಕಾನೂನು ಕಾಯ್ದೆ ಕೆಡ್ತದ, ಒಂದು ತನ್ನದೇ ಆಗಿರತಕ್ಕಂತ ಚೌಕಟ್ಟು ಕೆಡ್ತದ.
ಹೌದು. ಹೌದು.
ಅದಕ್ಕೆ ನಿನಗ ಅಪ್ಪ ಮಕ್ಕಳು ನಾವು ಮನ್ಯಾಗಪ್ಪ ಇಲ್ಲಿ ಸಮಾನವಾಗಿ ಸೇವೆ ಮಾಡು ಅಂತಂದೆ.
ಇಲ್ಲಲ್ಲಪ್ಪ ಮಾಡ್ಬೇಕಾಗ್ಯದ ಅಂತ ಹೇಳಿದ್ವಿ ನಾವು.
ಏನ ತಂದಿ ಅಮ್ಮೋಗಿ ಹಂಗ ಬೇಡಿದ ಕೊಟ್ಟ ನೀ ಅಪ್ಪ ಆಗಿರ್ತೀವೋ ಏನ್ ಹಿರಣ್ಯ ಕಶ್ಯಪನಾಗ ಚಂಜಿವತ್ತ ಹೊಟ್ಟಿ ಆಪರೇಷನ್ ಮಾಡ್ಕೋತೀವ ಅಂತ ಹೇಳಾಕ್ತಾರ ಅವ್ರ.
ಹಾ ಹಾ ಹಾ.
ಅಲ್ಲ,
ಇಂಥ ಮಕ್ಕಳ ಹುಟ್ಟ್ಯಾರ ಭೂಮಿ ತಲೆ ಆಪರೇಷನ್ ಮಾಡೋ ಮಕ್ಕಳ.
ಹಿರಣ್ಯ ಕಶ್ಯಪನ ಮಗ ಭಕ್ತ ಪ್ರಹ್ಲಾದ ಆ ಅಪ್ಪನ ಮಾತನಾಗಿರ್ಲಾರ್ದಕ್ಕಾಗಿ ಇವೆಲ್ಲ ನಡೆದಾವ ಹಕ್ಕಿಕತಿ.
ಹೌದ್. ಏನಾದ? ಹೌದೌದು
ಆ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ
ಹೌದ್.
ತಂದಿ ಮಾತಿನಾಗ ಜಕರ ಇರ್ಲಾರ್ದಕ್ಕಾಗಿ ಈಗ ಏನಾಗಿ ಕೂತವ?
ಏನಾಗಿದ್ರಿಪ್ಪ?
ತಂದಿ ಮಾತಿನೊಳಗೆ ನಂಬಿಗಿತ್ತ ಮಹಾಳಿಂಗರಾಯ ಏನಾಗಿ ಕೂತ?
ಏ ಬಾಳ್ ಪದವಿ ಪಡೆದ್ರಿಪ್ಪ.
ಅಪ್ಪನ ಆಜ್ಞೆದಾಗ ಮಕ್ಳು ಇರ್ಬೇಕ.
ಹೌದ್ ಹೌದು.
ಇಂಥ ಮಗ ಇದ್ದಂದ್ರ ನನಗ ಒಪ್ಕೋಲಕ್ಕ, ನಿನಗೆ ಎತ್ಕೋಲಕ್ಕ.
ನೀವು ಒಪ್ಕೋತೀರಿ. ಹೌದು.
ಮತ್ತ ಆ ಜಕ್ರಾಯನಂಗ ಅಪ್ಪ ಬ್ಯಾಡಂದ್ರು ಕೇಳುವಂತದ ಮಗ ಆಗುವಂತದ ಆಗಾಕ್ ಹೋಗ್ಬೇಡ.
ಆಗಬ್ಯಾಡ್ರಿ.
ಅದಕ್ಕ ಪುಣ್ಯಾತ್ಮರೇ, ಒಂದೇ ಒಂದ ತಂದಿ ತನ್ನ ಯಾರಿಗೆ ಕೈಕೇಗಿ ಕೊಟ್ಟಂತ ಮಾತಿನ ಪ್ರಕಾರ ರಾಮ ವನವಾಸಕ್ಕೆ ಹೋದ.
ಯಾರಿಗ್ರಿಪ್ಪ? ಹೌದ್ ಹೌದು ಹೌದ್
ಇಂಥ ಮಕ್ಳಿರ್ಬೇಕ. ಆ ಈಗ ವಿಷಯ ಏನದಪ್ಪ ಅಂತಂದ್ರ, ಯಪ್ಪ ಮೊಬೈಲ್ ಕೊಡಿಸ್ತಾವ್ ನೀನಲ್ಲ, ಮತ್ತ ನಾ ಎಲ್ಲಿ ತಂದನಿ ಮೊಬೈಲ್ ಅಂತಂದಿನಿ.
ಹೌದೌದು ಹೌದು. ಏನ್ರಿಪ್ಪ? ಹಾ ಹಾ.
ತಮ್ಮ, ನಿನ್ನ ಕಾಲಿಲಿ ಹೆಂಗದ, ನನ್ನ ಕಾಲಿಲಿ ಹೆಂಗದ, ನಮ್ಮ ಅಪ್ಪನ ಕಾಲಿಲಿ ಹೆಂಗದ, ಅದಕ್ಕಿಂತ ಮೊದಲು ನಿಮ್ಮ ಮುತ್ಯಾನ ಕಾಲಿಲಿ ಹೆಂಗೈತನ ಸ್ವಲ್ಪ ವಿಚಾರ ಮಾಡು.
ಹೆಂಗ್ರಿಪ್ಪ? ಹೆಂಗತ್ರಿ ಹೆಂಗ?
ಹಿಂದಕ್ಕೆ ಹೆಂಗಿದ್ದುಪ್ಪ ಅಂತಂದ್ರ, ಆ ಮಟ್ಟಿ ಮ್ಯಾಲ ಬಾವಿಗೆ ಎತ್ತುಗಳ ಜೋಡಿಸಿ ಮಟ್ಟಿಯಿಂದ ನೀರು ಎತ್ತಿ ಭೂಮಿಗೆ ಹಾಸ್ತಿದ್ರ.
ಹಾ ಹಾ. ಹಾಸುವಂತ ಕಾಲಿತ್ತು.
ಬಹುಶಃ ಒಬ್ಬಿಬ್ರ ತಗದ ನೋಡ್ಯಾರ ನೀವು ಹಿಂದಕ್ಕೆ ಮಟ್ಟಿಲೆ ನೀರು ಹಾಯ್ದ
ಹಾ ನೋಡ ಮುತ್ತ ಕೈ ಮಾಡಿ ನೋಡಿ.
ನೋಡ್ಯಾರ ಇಲ್ಲ?
ಹಾ
ಈಗ ಅವು ಏನಾಗ್ಯಾವು?
ಏನಾಗ್ಯಾವ್ರಿಪ್ಪ?
ಮಟ್ಟಿ ಹೋಗಿ ಮುಳುಗ್ಯಾವು.
ಹಾ ಹಾ.
ನಿಕ್ಕ ಬಟನ್ ಹೊಡೆದ್ರ ಸಾಕ, ಭೂಮಿ ಎಲ್ಲ ನೀರ್ ನಡ್ದಾವ.
ಮೋಟ್ರ್ ಚಾಲೂ ಆಕ್ಕಾವ.
ಮೋಟ್ರ್ ಚಾಲು ಆಗ್ತಾವ.
ಹೌದ್.
ಈಗ ಅವು ಹೋಗಿ ಬಿಟ್ಟಾವ.
ಮತ್ತೆ ಹೆಂಗ್ರಿಪ್ಪ?
ಡ್ರಿಪ್ ಇರಿಗೇಷನ್ ಅಂದ್ರೇನು? ಹನಿ ನೀರಾವರಿಗೆ ಯಾವ ಸ್ಪ್ರಿಂಕ್ಲರ್ ಆಗ್ಯಾವ.
ಹೌದೌದು.
ನೀ ಹೋಗೋದ ಬೇಡ, ಲೈಟ್ ಬಂದಾಗ ತಾನ ಸ್ಟಾರ್ಟ್ ಆಕತಿ, ಲೈಟ್ ಹೋದ ಕೂಡಲೇ ಆಫ್ ಆಕತಿ.
ತಾನ ಹಾಯ್ತ ತಾನ ನೀರ್ ಹಾಯ್ತೈತಿ.
ಕಾಲ ಬದಲಾವಣೆ ಆಗೈತಿ ಈಗ.
ಹೌದೌದು.
ಹೆಂಗಾಗೈತಿ? ಹಿಂಗ ಮೊಬೈಲ್ ಯಾಕೆ ಬಂದು?
ಹೌದ್.
ಮೊದಲು ಲ್ಯಾಂಡ್ ಲೈನ್ ಇದ್ದು, ಅದನ್ನ ಎತ್ತಿ ಕಿವ್ಯಾಗ ಹಿಡಿದು ಹಿಂಗ ನಾಲ್ಕು ನಂಬರ್ ತಿರುಗಿದ ಕೂಡಲೇ ಏನಾಕಿತ್ತು?
ಇದ್ದು ರೀಪ ಇದ್ದು. ಫೋನ್ ಹೊಕ್ಕಿತ್ತು.
ಫೋನ್ ಹೊಕ್ಕಿತ್ತು, ಎಲ್ಲಿ ಬೇಕಾದಲ್ಲಿ ಮಾತಾಡ್ತಿದ್ವು.
ಹೌದ್.
ಅದು ಹೋಗಿ ತೊಡೆ ದಿನದಾಗ ಏನಾತು?
ಏನತ್ತು?
ಒಂದ್ ಐದು ಐದು ಬಟನ್, ಒಂದ್ ಹತ್ತು ಬಟನ್ ಒತ್ತಿದ ಕೂಡಲೇ ಚಾಲು ಆಗೋ ಬಂದು. ಇವೇನು ಅವು ತಿರುಗುಸು ಹೋದು, ಒತ್ತು ಬಂದು, ಒತ್ತುನು ಹೋದು.
ಒತ್ತು ಬಂದು. ಹಾ ಹಾ.
ಈಗ ಸುಮ್ ಬಟ್ಟಾಡ್ಸುದು.
ಮತ್ತೆಂತ ಬಂದ್ರಿ? ಬರೇ ಬಟ್ಟ ಆಡ್ಸೋದ್ ಮಾಂಡ.
ಕಾಲ ಹಿಂಗ ಬಂದತಿ. ಇದ್ರಾಗ ಬಟ್ ಆಡ್ಸಾವ್ರ ಏನು ನೀವು ಕುಡಿಯಾರಿ ನೋಡಿಗ.
ಹಾ ಹಾ. ಕೂಡ್ಯಾರ್ರಿ, ಹಿಂಗಾಗೈತಿ.
ಬಬಲಾದೇವ್ರು ಹೇಳ್ಯಾರಲ್ಲ, ಹುಟ್ಟ್ಯಾವು ಹೊಸ ತಳಿ, ಹೋಗ್ಯಾವು ಮಳಿ ಬೆಳಿ, ಕುತ್ತಿಗೆಗೆ ಬಂತಲ್ಲ ಪಾಪದ ಸಾಕಳಿ.
ಏನತ್ತ? ಆ ಆ ಹೌದ್. ಮಕ್ಕಳಿ.
ಬಬಲಾದಿ ಮುತ್ಯ ಹೇಳಿದ ಮಾತ ತಮ್ಮ ನೀ ತಿಳಿ.
ಹಾ ಹಾ.
ಹಂಗ ಸಿದ್ದಣ್ಣ, ಇದು ನಿಮ್ಮ ಕಾಲದ ಪ್ರಭಾವದ.
ಅದ ಅದರಿಪ್ಪ ಅದ.
ಕಾಲ ಕೆಟ್ಟಿಲ್ಲೋ ನಿಮ್ಮ ತಲಿ ಕೆಟ್ಟದಂತ ಒಳ್ಳೆ ಜಾನಪದ ಕವಿಗಳು ಹೇಳ್ತಾರಲ್ಲ, ಹಂಗ ಇದು ಹೆಂಗದಪ್ಪ ಅಂದ್ರ, ಇನ್ನ ಕೇಳರಿ ಲೋಕದಾಟನ್ನ ಸುಳ್ಳಲ್ಲೋ ತಮ್ಮ, ಹುಲ್ಲ ಕಲ್ಲಿನ ಜಗಳ ಬಿತ್ತನ್ನ.
ಹೌದೌದು. ಬೆತ್ತನ್ನ.
ಹುಲ್ಲ ಎತ್ತ ಕಲ್ಲಿಗೆ ಹೊಡ್ಯಾಕತ್ತೇತಂತ.
ಏನಾಯ್ತು? ಹಾ ಹಾ ಹಾ.
ಹುಲ್ಲ ಎದ್ದ ಕಲ್ಲಿಗೆ ಹೊಡ್ಯಾಗ ಕಲ್ಲಂಜು ಓಡಿ ಹೋಯ್ತನ್ನ.
ಓಡಿ ಹೋಯ್ತನ.
ಜನಕ್ಕ ಜನ ನಂಬಲಿಲ್ಲ, ಮನಕ್ಕ ನಾಚಿಕೆ ಉಳಿಲಿಲ್ಲ.
ಮನಕ್ಕ ಹೌದೌದು.
ಹೇಳುವುದು ಯಾರಿಗೆ, ಇನ್ನು ಕೇಳುವುದು ಯಾರಿಗೆ?
ಕೇಳುವುದು ಯಾರಿಗೆ? ಹೌದ್.
ಹಂಗ ನಾವೇನ್ ಮಾಡಾಕತ್ತಿದೀವಿ?
ಏನ್ರಿಪ್ಪ?
ಮನ್ಯಾಗ ತಾಯಿ ಅಂದ್ರ ಗೌರವ ಇಲ್ಲ,
ತಂದೆಂದ್ರ ಗೌರವ ಇಲ್ಲ.
ತಂದಿ ಅಂದ್ರ ಗೌರವ ಇಲ್ಲ.
ಹೌದ್.
ನಿಮಗೊಂದು ಸತ್ಯ ಘಟನೆ ಹೇಳತನು.
ಏನ್ರಿಪ್ಪ?
ಪೇಪರರೇ ಓದುದು ಬಹಳ ಕಡಿಮೆ ಆಗೈತಿ ಈಗ.
ಹೌದ್.
ಮನಿ ಮನಿ ತಂದ ಪೇಪರ್ ಆಗಿ ಬರ್ತಿದ್ರಲ್ಲ, ಎಲ್ಲಾರೇ ಆಫೀಸ್ನಾಗ ಹೋಗೋರು ಬಹಳ ಮಂದಿ ಅವ್ರ, ನಾಲ್ಕು ಮಂದಿ ಎಲ್ಲಾರ ನೋಡ್ತ್ರಿ. ಕೆಲವೊಂದಿಷ್ಟು ಮಂದಿ ಮೊಬೈಲ್ದಾಗರೆ ಎಲ್ಲಾ ಸತ್ಯ ಘಟನೆ.
ಅದು
ನಮ್ಮ ಭಾರತದ ಇಬ್ಬರು ಗಂಡ ಮಕ್ಕಳು ಇಂಡೋನೇಷ್ಯಾಕ್ಕೆ ದುಡಿಯಾಕಿದ್ರು.
ಹೌದೌದು.
ಎಲ್ಲಿ ಹೊರಗಿನ ದೇಶಕ್ಕೆ ದುಡಿಯಾಕಿದ್ರು.
ಇದ್ರಿಪ್ಪ.
ಅಪ್ಪ ಸರ್ಕಾರಿ ನೌಕರಿ ಅಂತ ತನ್ನ ಹೊಟ್ಟಿಗೆ ಉಪವಾಸಿದ್ದ.
ಹೌದಾ?
ನಾನು ಎರಡೂ ಮಕ್ಕಳನ್ನ ಕಲಿತ ಒಳ್ಳೆಯ ಅಧಿಕಾರಿಗಳನ್ನ ಮಾಡ್ಬೇಕಂತ ತಿಳ್ಕೊಂಡ ಮನೆಯಾಗ ಗಂಡನ ನೌಕರಿ ಪಗಾರ ಅಟ್ಟ ಸಾಲಂಗಿಲ್ಲ ಅಂತ ತಿಳ್ಕೊಂಡ ತಾಯಿ ಇದ್ದಕ್ಕಿ ತನ್ನ ಮೈಯಾಗ ಶಕ್ತಿ ಇರೋ ತನಕ ಓಣ್ಯಾನು ನಾಲ್ಕು ಮನಿ ಮುಸುರಿ ತಿಕ್ಕಿ ಮಕ್ಕಳಿಗೆ ಸಾಲಿ ಕಲಿಸ್ತಾಳ.
ಹೌದ್. ಹಾ ಹಾ ಏನ್ ಮಾಡ್ತಿದ್ರಿಪ್ಪ? ಕಲಿಸ್ತಿಲ್ರಿಪ್ಪ. ಹೌದು.
ಒಳ್ಳೆಯ ವಿದ್ಯಾ ಬುದ್ಧಿಯನ್ನ ಕೊಟ್ರು.
ಹಾ ಹಾ
ಯಾಕೆ ಈ ಮಾತು ಹೇಳ್ಬೇಕಾಗೈತಂದ್ರ, ತಾಯಿ ತಂದಿ ಮೇಲೆ ಈಗಿನ ಮಕ್ಕಳ ಪ್ರೇಮ ಹೆಂಗದ ಹೇಳ್ಬೇಕಾಗ್ಯದ.
ಯಾಕ್ರಿಪ್ಪ? ಹಾ ಹಾ ಹೆಂಗ್ರಿ ಪ್ರೇಮ?
ತಾಯಿ ತಂದಿಗೆ ಬೇಕಾದಂತ ಆಪತ್ತು ಬಂದ್ರು ಸುದಿಕ ಅವರ ಆಪತ್ತದಾಗ ಪಾಲಾಗತಕ್ಕಂತ ಮಕ್ಕಳಿಲ್ಲ.
ಇಲ್ರಿಪ್ಪ, ಇಲ್ಲ.
ಮುಂದ ಒಳ್ಳೊಳ್ಳೆಯ ಹುದ್ದೆಗಳೊಳಗ ಅಧಿಕಾರಸ್ಥರಾದ್ರು. ಭಾರತದಾಗಿದು ಕಡಿಮೆ ಪಗಾರ ಯಪ್ಪ, ನಾವು ಹೊರಗಿನ ದೇಶಕ್ಕೆ ಹೋಗ್ತೀವಿ ಅನ್ನತಕ್ಕಂತ ಮಾತು ಹೇಳ್ಕೊಂಡ ತಂದೆ ತಾಯಿಗೆ ಇಲ್ಲಿಟ್ಟ ಹೊರಗಿನ ದೇಶಕ್ಕೆ ನೌಕರಿಗೆ ಹೋಗ್ತಾರ.
ಹೌದ್ ಹೌದ್ ಹೌದ್ರಿಪ್ಪ, ಹೊರಗಿನ ದೇಶಕ್ಕೆ.
ಹೊರಗಿನ ದೇಶಕ್ಕೆ ನೌಕರಿ ಮಾಡ್ಲಿಕ್ಕೆ ಹೋದಾಗ ಹಣ್ಣನ್ನ ವಯಸ್ಸಾದ ಮುಗ್ದಕ ಮುದುಕಿ ಒಂದ್ ದಿನ ಏನಾಗತ್ತದಪ್ಪ ಅಂತಂದ್ರ, ವಾರದಾಗ ಒಂದು ಸಾರಿ ಫೋನ್ ಮಾಡುದು.
ಹಾ ಹಾ ಏನೈತ್ರಿ? ಹೌದು.
ತಿಂಗಳಿಗೆ ಎಷ್ಟು ದಿನ
ಎಷ್ಟು ದಿವ್ಸ ರೀಪ?
ನಿನಗ್ ಗೊತ್ತಿಲ್ಲ?
ಗೊತ್ತಿಲ್ರಿ ನಮಗ.
ತಿಂಗಳದಾಗ ಫೆಬ್ರವರಿಗೆ ಇಪ್ಪತ್ತೆಂಟು ಬಿಟ್ರೆ ಉಳಿದಿದ್ದು ಮೂವತ್ತು ಮೂವತ್ತೊಂದು ದಿನಗಳ ಅಕ್ಕವ.
ಹೌದು
ಈ ವರ್ಷ ಅಧಿಕ ಮಾಸ ಇರೋದ್ರಿಂದ ಫೆಬ್ರವರಿ ಇಪ್ಪತ್ತೊಂಬತ್ತು ದಿನಗಳ ಬರ್ತಾವ.
ಹೌದು ಹೌದು.
ಹಂಗ ವಾರಕ್ಕೆ ಒಬ್ಬ ಫೋನ್ ಮಾಡುದು ಅಂದ್ರೆ ಎಟ್ಟು ಬತ್ತು ತಿಂಗಳದಾಗ ಒಮ್ಮೆ ಒಬ್ಬ ಮಾತಾಡ್ರೆ ಒಮ್ಮೆ ಒಬ್ಬ ಮಾತಾಡ್ರೆ ಮತ್ತೆ ಮುಂದಿನ ತಿಂಗಳಿಗೆ.
ಹಾ ಹಾ ಹೌದು.
ಹಿಂಗ ಕೆಲಸದ ಒತ್ತಡದಿಂದ ತಾಯಿ ತಂದೆಗೆ ಮಕ್ಳು ಇಬ್ರು ಒಮ್ಮೆ ಫೋನ್ ಮಾಡೋದ ಬಿಟ್ಟು ಬಿಟ್ರು.
ಹಾ ಹಾ
ನೋಡ್ರಿ, ನೂರಾರು ಮಜ್ಜಲ ಮ್ಯಾಲ ಮುಂಬೈ ಅನ್ನತಕ್ಕಂತ ಸಿಟಿ ಒಳಗ ತಾಯಿ ತಂದೆ ವಾಸ ಮಾಡ್ತಿರ್ಬೇಕಾರ ಅಪ್ಪ ತೀರ್ಕೊಂಡ.
ಹೌದು ಹೌದ್ರಿಪ್ಪ.
ಅಪ್ಪ ತೀರ್ಕೊಂಡ ಹೊರಗೆ ಎದ್ದು ಹೋಗಿ ಮಂದಿಗೆ ಕುಡಿಸಿ ಇಲ್ಲಿ ಹಂಗೆ ಎಲ್ಲಿ ಸಂಸ್ಕಾರ ಮಾಡ್ಬೇಕ? ಯಾರ್ದೋ ಏನೋ ಅಲ್ಲಿ ಹಾದಿ ಮೇಲಿನ ಹೆಣ ನಾಯಿಗಳ ಪಾಡ, ಅದಕ್ಕಿಂತಲೂ ಕಿಮ್ಮತ್ತ ಮನುಷ್ಯಾಗಿಲ್ಲ.
ಹೌದು ಹೌದು ಹೌದ್ರಿಪ್ಪ.
ಇಂಥ ಕಠಿಣ ಸ್ಥಿತಿ ಒಳಗ ಮುದುಕಿ ಎದ್ದು ಹೋಗಿ ಸುದ್ದಿ ಮಾಡಿ ಹೇಳ್ಬೇಕನ್ನೋದ್ರೊಳಗ ಮುದುಕಿನೂ ತಾಸ ಎರಡು ತಾಸ್ನಾಗ ತೀರ್ಕೊಂಡ್ ಬಿಟ್ಲು.
ಹಾ ಹಾ ಏನೈತ್ರಿ? ಹೌದು ಹೌದು.
ಯಾವ್ಯಾವ ಎಲ್ಲಿ ತೀರ್ಕೊಂಡವಲ್ಲ ಅಲ್ಲೇ ಗಪ್ಪ.
ಗಪ್ರಿಪ್ಪ ಅಲ್ಲೇ.
ಒಂದ್ ದಿನ ಹೋಯ್ತು, ಎರಡು ದಿನ ಹೋಯ್ತು, ನಾಲ್ಕು ದಿನ ಹೋಯ್ತು, ಎಂಟು ದಿನ ಹೋಯ್ತು.
ಹೌದ್.
ಆ ವಟಾರದಾಗ ಎಲ್ಲ ಗಬ್ಬೆದ್ದು ಹೊಲಸು ನಾರಾಕೈತು.
ಹಾ ಹಾ
ಎಲ್ಲಿ ಹೆಣ ಬಿದ್ದಿದ್ದು ಅಲ್ಲಿ ಹಿಡ್ಕೊಂಡ ಇಸಿಸಿಯಾಗಿ ಕಿವಾ ಸೋರಿದಂಗ ಸೋರಿ ಇರಿವಿ, ಜೊಂಡಗ, ಇಲಿ ಇಂಥವೆಲ್ಲಪ್ಪ ಕ್ರಿಮಿ ಕೀಟಗಳೆಲ್ಲ ಹರರ್ದ ತಿಂದ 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 ಹಾದಿಗೆ ಎತ್ಕೊಂಡು ಬಂದು ಅವಾಗ ನೆರಮನೆ ಅವ್ರು ವಿಚಾರ ಮಾಡ್ತಾರ, ಎಂಟತ್ ದಿನ ಆಯ್ತು ಒಳಗಿದ್ದವ್ರು ಹೊರಗೆ ಬಂದೇ ಇಲ್ಲ, ನೋಡ್ಯಾರೆ ನೋಡ್ಬೇಕಂತ ತಿಳ್ಕೊಂಡ ಬಾಗಿಲಿಗೆ ಬಡಿತಾರ.
ಹೌದು. ಏನತ್ರಿಪ್ಪ? ಹೌದು. ಹಾ ಹಾ ಬಾಗಿಲಿಗ್ರಿಪ್ಪ.
ಅಲ್ಲೆಲ್ಲಿ ನೋಡ್ಬೇಕ, ಯಾರು ಬರ್ಬೇಕ? ತಾವೇ ಬಾಗಲ ಮುರಿದು ಒಳಗ ನೋಡಿದ್ರಾಗ ಎಲುವಿನ ಹಂದ್ರ ರಕ್ತ ಮಾಂಸ ಎಲ್ಲಾ ಸೋರಿ ಹೋಗಿ ಎಲುವಿನ ಹಂದ್ರ ಮಾತ್ರ ಮುದುಕ ಮುದುಕಿದ್ ಉಳಿದಿದ್ದ.
ಯಾರು ಬರಂಗ. ಹೌದು ಹೌದ್ರಿಪ್ಪ.
ಅವಾಗ ಮಕ್ಕಳಿಗೆ ಫೋನ್ ಹಚ್ಚಿ ಹೇಳ್ತಾರ, ಇಂಥ ಸುದ್ದಿ ಆಗೈತೆ ನಟ್ರೆ, ನೀ ಶಿವ ಸಂಸ್ಕಾರಕ್ಕೆ ಹೋಗ, ಮುಂದೆ ತಿಥಿ ಮಾಡಾಕ ನಾ ಬರ್ತನತ್ತಾರ.
ಹಾ ಹಾ
ಮಕ್ಕಳ ಪಾಲ ಅಲ್ಲಿ ಹಚ್ಕೋತಾರ.
ನೋಡ್ರಿ, ಪಾಲ್ ಅಲ್ಲಿ ಹಚ್ಕೊಳಕತ್ರಿ ಅವ್ರು.
ಏನ್ ಹೇಳ್ತಾರ ಇದನ್ನ? ಆ ಮಣ್ಣು ಕೊಡಾಕ ಊರಾಗೆಲ್ಲ ರೆಡಿ ಆಗ್ಯಾರ. ಇವ್ರಿಗೆ ಎಂಟು ಹತ್ತು ದಿವಸ ಆಗೈತಿ ತೀರ್ಕೊಂಡಾರ, ನಿಮ್ಮ ಅವ್ವ ಅಪ್ಪನದು ಗೊತ್ತಿಲ್ಲ, ತೀರ್ಕೊಂಡಾರ ತೀರ್ಕೊಲಿ, ಈಗ ನೀ ಹೋಗಿ ಮಣ್ಣು ಮಾಡು, ಮೂರು ದಿನದ ಕಾರ್ಯ ಮಾಡಾಕ ನಾ ಬರ್ತೇನೆ ಅಂತ ಹೇಳ್ತಾನ.
ಹೌದ್. ಹಾ ಹಾ
ಇಂಥ ಮಕ್ಕಳನ್ನ ತಗೊಂಡ್ ಏನ್ ಮಾಡೋದು ಹಡಿಸಿ ಮಕ್ಕಳನ್ನ?
ಪಾ ಪಾಲ ಹಾಕೋ ಮಕ್ಕಳನ್ನ.
ಆ ಹಂಗಾಗ್ಬಾರ್ದ ಸಿದ್ದಣ್ಣ.
ಹೌದು
ಇವತ್ತಿನ ದಿವಸ ಬಹಳ ಒಳ್ಳೆಯ ತಮ್ಮ ಅನುಭವಗಳನ್ನ ಹಂಚ್ಕೊಂಡಾರ. ತಮ್ಮ ಒಂದು ಅಧ್ಯಾತ್ಮದ ನುಡಿ ಜೊತೆಗೆ ಡೊಳ್ಳಿನ ಪದ್ಯವನ್ನ ಹಾಡ್ತಕ್ಕಂತ ಚಿಕ್ಕ ಅಂದ್ರ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದಂದಂಗ ಬಹುಶಃ ಏನ ತೊಂದ್ರೆ ಇರ್ಲಾರ್ದ ಇಂಥ ಸೇವೆ ಮಾಡ್ತಕ್ಕಂಥ ಸಿದ್ದಣ್ಣ ನಮಗೊಂದು ಮಾತು ಮಾತಾಡಿದೆ.
ಹೌದ್. ಹೌದ್. ಏನ್ರಿಪ್ಪ?
ಸರ, ನಮ್ಮ ಅಪ್ಪಗೊಂದು ಮಾತು ಕೇಳುದದ.
ಹಾ ಹಾ ಅಪ್ಪ ಆಗದ.
ಆ ಏನ್ ಕೇಳುದೈತಿಪ್ಪ ಅಂದಾಗ, ಆ ಮಾಯದ ಮಗ ಮಾದಣ್ಣ, ತಂದೆ ಅಮೋಘ ಸಿದ್ದನ ಪ್ರೀತಿಯ ಮಗ ಮಾದಣ್ಣ, ಆಗಿನ ಕಳ್ಳ ಕೌಟಿ ಈಗಿನ ಭಂಡಾರಗೋಟಿಗೆ ಕಿಲ್ಲಾರ ಹೊಡ್ಕೊಂಡು ಹೋದಾಗ,
ಏನಂದ್ರು? ಹೌದು ಹೌದು.
ಭಂಡಾರ ಭಂಡಾರಗೋಟಿಗೆ ಹೋದಾಗ ಏನಾಯ್ತಂದ್ರ, ಅವನ ಬಾಯಾಗ ಮೈಕ್ ತುರ್ಕ್ ನಾವು ಸುದ್ದಿ ಹೇಳ್ತಾನೆಲ್ಲ.
ಏನ್ರಿಪ್ಪ?
ಭಂಡಾರಗೋಟಿಗೆ ಹೋದಾಗ ಕಿಲ್ಲಾರದೊಳಗಿನ ಒಂದ ಗೂಳಿಗೆ ಮಾಯಿ ಮಾಡಿಕೊಂಡ ಕುದಿಯಾಕ ಹಾಕಿರ್ತಕ್ಕಂಥ ಅಲ್ಲಿ ಇಸ್ಲಾಂ ಧರ್ಮದ ಭಾವ ಆ ಸೈದ್ರಲ್ಲ, ಆ ಅಲ್ಲಿ ಕೂಡಿಕೊಂಡ ಹಾಕಿರತಕ್ಕಂತ ಈ ಸೈದ್ರ ಗೂಳಿ ಕೋದಾರ.
ಹೌದು.
ಸೈದ್ರ ಗೂಳಿ ಕೋದಿದೆ ಅಂತ ಏನಾರ ಬಾಯಾಗ ಕೊಡ್ತಿಲ್ಲ. ಇಂಥ ಒಂದ ಗೂಳಿಗೆ ಮಾಯಿ ಮಾಡಿಕೊಂಡ
ಹೌದು.
ಏನ್ ಮಾಡಿದ ಅಲ್ಲಿ ಪೀರ ಗಡಿಗ್ಯಾಗ ಕುದಿಯಾಕ ಹಾಕಿದ್ದ.
ಹಾಕಿದ್ದ.
ಯಾಕ ಮಾಧುಲಿಂಗ ಗುಡ್ಡದಿಂತ್ರ ಗಂಗೇ ನಾಡಿಗೆ ಕಿಲ್ಲಾರು ಹೊಡ್ಕೊಂಡ ಹೊಡ್ಕೊಂಡ ವಸ್ತಿ ಮಾಡುತ್ತ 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 ಹಳ್ಳಿ ಹಳ್ಳಿಗೆ ಭೀಮಾ ನದಿ ದಡದಲ್ಲಿ ಭಂಡಾರಗೋಟೆ, ಈಗಿನ ದಕ್ಷಿಣ ತಾಲೂಕು ಭಂಡಾರಗೋಟೆಯಲ್ಲಿ ವಾಸ ಮಾಡ್ತಿರ್ಬೇಕಾರ ಮಧ್ಯಾಹ್ನ ಯಾಕೋ ಶರೀರಕ್ಕಂದ್ರ ದೇಹಕ್ಕೆ ಜಡ ಬಂದ ಶುಗ್ರವಾಗಿರತಕ್ಕಂತ ನಿದ್ದೆ ಹತ್ತಿ ಒಂದ ಗಿಡಕ್ಕ ತಲಿ ಕೊಟ್ಟು ಮಲಗಿರುತ್ತಿರ್ಬೇಕಾರ ಅದೇ ಸಮಯವನ್ನ ಸಾಧಿಸಿ ಅಲ್ಲಿ ಪೀರ ಎದ್ದ ಒಂದ ಕದನ ಆ ಗುಳಿ ಒಳ ಕಿಲ್ಲಾರದೊಳಗಿನ ಗುಳಿ ಹೋದ ಮಾಯಿ ಮಾಡ್ಕೊಂಡ ಗುದಿಯಾಕ ಹಾಕಿದ್ದ ಗಡಿಗೆಗೆ.
ಯಾಕ್ರಿಪ್ಪ? ಹೌದ್. ಹಾ ಹಾ ಹೌದೌದು.
ಇವ ಏನೇನು ಮಾಡಕತ್ಯಾನ ಮಾದನ್ನ ಮನೆಗ್ಯಾನಂದ್ರ ಸುದಿಕ್ಕ ಅವನ ಸ್ವಪ್ನದೊಳಗ ಏನು ನಡೆದದಂತಕ್ಕಂಥದ್ದು ಎಲ್ಲನೂ ಚಿತ್ರ ಕಣ್ಣಾಗ ಕಾಣಾಕತ್ಯದ.
ಹಾ ಹೌದ್. ಹಾ ಹಾ ಹಾ.
ಅವಾಗ ಮಾದಣ್ಣ ಎದ್ದ, ಇದು ಸತ್ಯೋ ಏನೋ ಸುಳ್ಳು, ತನ್ನೆಲ್ಲ ಕಿಲ್ಲಾರ್ಗಳನ್ನು ನೋಡ್ಕೋತಾನ.
ಏನತ್ತ? ಹೌದ್.
ಅದ್ರೊಳಗ ಕಿಲ್ಲಾರ್ದಾಗಿರ್ತಕ್ಕಂಥ ಗೂಳಿ ಕಾಣಲಿಲ್ಲ.
ಇದ್ದೇದಿಲ್ಲ.
ನೇರವಾಗಿ ಪೀರನ ಕಡೆ ಬಂದ.
ಹೌದ್.
ಅವಾಗ ಹೇಳ್ತಾನ,
ಏನತ್ತ?
ಎಲ್ಲದ ನನ್ನ ಗೂಳಿ,
ಹೌದ್.
ಎಲ್ಲದ ನನ್ನ ಗೂಳಿ, ಎಬ್ಬಿಸಿ ಕಳಸಂತಕ್ಕಂಥ ಮಾತ.
ಹಾ ಹಾ.
ಅವಾಗ ಪೀರ ಅವನಿಗೆ ಹುಸುತಿ ಹಾಕ್ತಾನ, ಹ, ನಿನ್ನ ಗೂಳಿ ನಾನಾ ತಂದ ನನಕ್ಕೆ ಏನ ಕಾರಣ ಅದ?
ಏನತ್ತ? ಹಾ ಹಾ.
ಒಂದ್ ವೇಳೆ ನಾ ತಂದಿದ್ದ ಕರೆ ಇತ್ರ ಎಲ್ಲೈತಿ ನಿನ್ನ ಗುಳಿ, ನೀ ಎಬ್ಬಿಸ್ಕೊಂಡು ಹೋಗತ್ತಾನ.
ಹೌದು.
ನನ್ನ ಗುಳಿ ನಾ ಎಬ್ಬಿಸ್ಕೊಂಡು ಹೋದ್ರ ನೀ ಏನು ಕೊಡ್ತೀಯ ತಾನ.
ಅತಾನ.
ಅವಾಗ ಈ ಊರು ಗೌಡಿಕಿ ಒತ್ತನಿಕಿ ಎಲ್ಲಾ ನಿನಗ ಮೊದಲ ಚಾಸ, ಆಮ್ಯಾಲ ನನಗ ಚಾಸ ಅನ್ನತಕ್ಕಂಥ ಮಾತ ಪೀರ ಮಾಸಿದ್ದ ವಚನ ಕೊಡ್ತಾನ.
ಹೌದ್ ಹೌದ್.
ತನ್ನ ತಂದೆ ಗುರುವಿನ ಸ್ಮರಣೆ ಮಾಡಿ ಭಂಡಾರ ಉಗ್ಗಿದಾಗ ಏನ ಕಡದ ಗುಳಿ ಕುದಿಯಾಕ ಹಾಕಿದ್ದ,
ಉಕ್ಕಿದಾಗ ಹೌದ್. ಎದ್ದನ ಕುಯ್
ಗೂಳಿ ಗಡಿಗಿದಿಂತ್ರ ಎದ್ದ ಮಾದಣ್ಣನ ಕೈವಾಸ ಆಗ್ತದ.
ಹೌದ್.
ಅಲ್ಲಿಬ್ಬರಿಗೂ ನ್ಯಾಯ ಆತು. ಎಟ್ಟು ದಿವಸ ನಡೀತು, ಅಟ್ಟು ದಿನ ಕಿಲ್ಲಾರಿ ಯಾರಕ್ಕಾದ್ರು ಈ ವಿಚಾರ ತಮ್ಮ ಅರಿಕೇರಿ ಅರಮನಿ ಬೇವರಿಗೆ ಗುರುಮಣಿ ಮಾಯಿ ಮಕ್ಕಣಾಪುರ ಶಿವಸ್ಥಾನ ಗದ್ದಿಗೆ ಒಡೆಯರು ನಮ್ಮ ಗುರುಗಳು ಹೇಳಿದಂಗ ಇಟ್ಟ ಗೊತ್ತಾ. ಮತ್ ಇದಕ್ ಬಿಟ್ಟು ಎಟ್ಟು ದಿವಸ ನ್ಯಾಯ ನಡೀತು?
ಹಾ ಹಾ. ಎಲ್ಲಿ ಕೋರ್ಟ್ಗೆ ಹಾಕಿರು?
ಆ ಮತ್ತ ಎಟ್ಟು ದಿನ ಮಾದಾಣದು ಪೀರಂದು ನ್ಯಾಯ ಮುಗಿತಕ ಕಿಲ್ಲಾರಿ ಯಾರಕ್ಕಾದ್ರು ಇದು ನನಗ ಗೊತ್ತಿಲ್ಲಪ್ಪ. ಮತ್ತ ಗೊತ್ತಿತ್ತರ ಈಗ ಹದಿನೆಂಟು ಮಂದಿ ಕೂಡಿ ಹಣಿ ಹಣಿ ಬಡ್ಕೊಂಡು ಒಂದ್ ನಾಲ್ಕ್ ನಾಲ್ಕು ಪುರಾಣ ಬರ್ದಾರ.
ಬರ್ದಿರ್ತಾರ.
ಮತ್ತ ಹಂಗೇನು ಬರ್ದಿದ್ದು ನಿಮ್ಮ ಕೈಯಾಗ ಸಿಕ್ಕಿದ ಹತ್ರ ಇಟ್ಟು ದಿನ ನ್ಯಾಯ ನಡೀತು.
ಏ- ಏನ್
ಅದ್ರಾಗ ಕಲ್ಲಕ್ಕ ಮಲ್ಲಕ್ಕ ಅಂದಂಗ ಇವ್ರು ಕೂಡಿದ್ರು.
ಕೂಡಿದ್ರು.
ಮಾದನ್ನ ಕಡೆ ಹತ್ತು ಮಂದಿ, ಪೀರನ ಕಡೆ ಹತ್ತು ಮಂದಿ ಹತ್ತಿದ್ರ ನಂದೇನ ಆಬ್ಜೆಕ್ಷನ್ ಇಲ್ಲ.
ಹಾ. ಹೇಳ್ಬೋದು.
ಯಾಕ ಈಗ ಮಗ ಹೆಂಗತಿಪ್ಪ ಅಂದ್ರ ನಾ ಸರ್ಕಾರಿ ಸಾಲಿ ಒಳಗ ಕಲ್ತಾವ.
ಹಾ ಹಾ. ಈಗ
ಈಗ ಹಂಗಿಲ್ರಿ, ಈ ಮಕ್ಕಳಿಗೆ ಮನಿ ಮುಂದೆ ಬಂದ ಗಾಡಿ ನಿಂತಾಗ ಗಾಡಿಯಾಗ ಏರಿಸ್ಬೇಕ.
ಉಪ್ಪಿಟ್ಟು.